ನೋಡಿ ಫ್ರೆಂಡ್ಸ್, ನಾನಿವತ್ತು ಕಿಚನ್ನಲ್ಲಿ ಬಳಸ್ಕೊಂಡು ಕಿಚನ್ ವೇಸ್ಟನ್ನ ಬಳಸ್ಕೊಂಡು ಯಾವ ಥರ ಲಿಕ್ವಿಡ್ ಮಾಡ್ಕೋಬೋದು, ಯಾವ ಥರ ಗಿಡಗಳಿಗೆ ಹಾಕಿದ್ರೆ ಗಿಡಗಳು ಚೆನ್ನಾಗಿ ಬರುತ್ತೆ ಅನ್ನೋದೊಂದು ವಿಡಿಯೋ ಮಾಡ್ತಾಯಿದ್ದೀನಿ. ಮೊದಲೆಲ್ಲ ಮಾಡಿದ್ದೀನಿ ಕಿಚನ್ ವೇಸ್ಟು ಬಗ್ಗೆ. ಕಿಚನ್ ಗಾರ್ಡನ್ ಕೂಡ ಮನೆ ಹತ್ರ ಬೆಳೆಸಿದ್ದೀನಿ. ನೋಡಿ, ಕಿಚನ್ ವೇಸ್ಟನ್ನ ನಾವು ಇವಾಗ ಕಿಚನ್ ವೇಸ್ಟ್ ಅಂದರೆ ತರಕಾರಿ ಬಿಡಿಸ್ಕೊಂಡಿರೋ ಸಿಪ್ಪೆ. ನೋಡಿ, ಇದು ಸೋರೆಕಾಯಿ ಸಿಪ್ಪೆ, ಇದು ಈರುಳ್ಳಿ ಸಿಪ್ಪೆ, ಬೀನ್ಸು ಎಲ್ಲ. ಯಾವ ಕಿಚನ್ ವೇಸ್ಟ್ ಅಂದರೆ ಕಿಚನ್ನಲ್ಲಿ ತರಕಾರಿ ನಾವೇನೇನು ಬಳಸ್ತೀವೋ ಅದನ್ನೆಲ್ಲ ವೇಸ್ಟು, ಸಿಪ್ಪೆಗಳೆಲ್ಲ ವೇಸ್ಟಲ್ಲ, ಅದು ಗಿಡಗಳಿಗೆ ಒಳ್ಳೆ ಪೋಷಕಾಂಶ ಕೊಡುವಂಥದ್ದು ಗೊಬ್ಬರ. ನೋಡಿ, ಇದು ಅಕ್ಕಿ ತೊಳೆದಿರೋ ನೀರು. ನಾವು ಅನ್ನಕ್ಕಿಡ್ತೀವಿ, ಅನ್ನಕ್ಕಿಟ್ಟಾಗ ಅಕ್ಕಿ ತೊಳಿಬೇಕಲ್ಲ, ಅದನ್ನ ಎತ್ಕೊಂಡೋಗಿ ಸಿಂಕಲ್ಲಿ ಹಾಕ್ಬಿಡ್ತಾರೆ. ಅದ್ರ ಬದಲು ಒಂದು ಬೌಲ್ ಇಟ್ಕೊಂಡು ಅದಕ್ಕೆ ಅಕ್ಕಿ ತೊಳೆದಿರೋ ನೀರು ಹಾಕ್ಕೊಂಡು ಆ ತರಕಾರಿ ಸಾಂಬಾರಿಗೆಲ್ಲ ಬಿಡಿಸ್ಕೊಂಡಿರ್ತೀವಲ್ಲ, ಅದನ್ನು ಅದೇ ಅಕ್ಕಿ ತೊಳೆದಿರೋ ನೀರಿಗೆ ಹಾಕ್ಬಿಟ್ರೆ ಈ ಕಡೆ ಅಕ್ಕಿ ತೊಳೆದಿರೋ ನೀರು ಆಗುತ್ತೆ, ಈ ಕಡೆ ತರಕಾರಿ ಸಿಪ್ಪೆ ಹಾಕಿರೋದು ಎಲ್ಲ ಒಳ್ಳೆ ರಸಗೊಬ್ಬರ ಮಾಡ್ಬೋದು ಗಿಡಗಳಿಗೆ. ಅದ್ರ ಜೊತೆಗೆ ನಾವು ಮಜ್ಜಿಗೆ ಇರುತ್ತಲ್ಲ, ಹುಳಿ ಮಜ್ಜಿಗೆ. ಹುಳಿ ಮಜ್ಜಿಗೆ ಅಂದರೆ ನಾವು ಮೊಸರು ಹಾಕ್ಕೊಳ್ತಾನೆ ಇರ್ತೀವಿ ಊಟಕ್ಕೆ. ಅದರಲ್ಲಿ ಒಂದೆರಡು ಸ್ಪೂನು ಪಕ್ಕಕ್ಕಿಟ್ಟು ಅದಕ್ಕೆ ನೀರು ಹಾಕಿಟ್ರೆ ಹುಳಿ ಮಜ್ಜಿಗೆ ಜಾಸ್ತಿ ಇದ್ದು ವೇಸ್ಟ್ ಆಗಿರೋದನ್ನ ಹುಳಿ ಮಜ್ಜಿಗೆ ಮಾಡ್ಕೋಬೋದು. ಇಲ್ಲ ಮಜ್ಜಿಗೆ ಇಲ್ಲ ಅಂದರೆ ಮೊಸರನ್ನೇ ಒಂದೆರಡು ಗ್ಲಾಸಲ್ಲಿ ಎರಡು ಒಂದು ಗ್ಲಾಸಲ್ಲಿ ಒಂದೆರಡು ಸ್ಪೂನು ಹಾಕಿ ಅದಕ್ಕೊಂದು ಸ್ವಲ್ಪ ನೀರು ಹಾಕಿ ಇಟ್ಬಿಟ್ರೆ ಅದು ಒಂದು ದಿವಸ ಬಿಟ್ಟರೆ ಹುಳಿ ಮಜ್ಜಿಗೆ ಆಗುತ್ತೆ. ಅದನ್ನು ಬೇಕಾದರೆ ಇದಕ್ಕೆ ಹಾಕ್ಕೋಬೋದು. ಮತ್ತು ಅದಕ್ಕೊಂಚೂರು ಬೆಲ್ಲನೂ ಹಾಕ್ಕೋಬೋದು. ಈ ಥರ ಗಿಡಗಳಿಗೆ ನಾವು ಹಾಕೋದ್ರಿಂದ ಗಿಡಗಳು ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನಾನು ಆಲ್ರೆಡಿ ಕಿಚನ್ ಗಾರ್ಡನ್ ಮಾಡಿದ್ದೀನಿ. ಒಳ್ಳೊಳ್ಳೆ ತರಕಾರಿ ಅಂದರೆ ಒಂದಷ್ಟು ಸೊಪ್ಪು ಎಲ್ಲ ಚೆಲ್ಲಿದ್ದೀನಿ, ಒಂದೆರಡು ವೀಡಿಯೋನೂ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನೀವು ಕಿಚನ್ ವೇಸ್ಟು ವೇಸ್ಟ್ ಮಾಡ್ತೀರಾ ನೋಡಿ, ಈ ಥರ ಮಾಡಿಕೊಂಡು ಗಿಡಗಳಿಗೆ ಹಾಕಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬರುತ್ತೆ ಗಿಡಗಳು. ಫ್ರೆಂಡ್ಸ್, ನಮ್ಮ ಹತ್ರ ಹುಳಿ ಮಜ್ಜಿಗೆ ಇಲ್ಲ ಅಂದರೆ ಮೊಸರನ್ನ ಎರಡು ಸ್ಪೂನ್ ತಗೊಳ್ಳಿ. ನೋಡಿ, ಒಂದು ಸ್ಪೂನು, ಒಂದು ಎರಡು ಸ್ಪೂನ್ ಸಾಕು. ಎರಡು ಸ್ಪೂನ್ ತಗೊಂಡು ಒಂದು ಗ್ಲಾಸ್ ನೀರು ಹಾಕಿ. ಎರಡು ಸ್ಪೂನ್ಗೆ ಒಂದು ಗ್ಲಾಸ್ ನೀರು ಹಾಕಿ ಹಾಕ್ಬಿಟ್ಟು ಚೆನ್ನಾಗಿ ಕಲಸಿರಿ. ಮನೆಯಲ್ಲಿ ಮಜ್ಜಿಗೆ ಮೊಸರು ಜಾಸ್ತಿ ಬಳಸೋರಿಗೆ ಹುಳಿ ಮಜ್ಜಿಗೆ ಸಿಗುತ್ತೆ. ಕಡಿಮೆ ತಗೊಂಡು ಬಂದು ಒನ್ ಟೈಮ್ಗೆ ತೊಗೊಂಬಂದು ಟೈಮ್ ಟೈಮ್ಗೆ ಹಾಕೋರಿಗೆ ಸಿಗಲ್ಲ ಅಂದರೆ ಈ ಥರ ಮೆಥಡ್ ಮಾಡ್ಕೋಬೋದು.
ನಮ್ಮನೇಲಿ ಮಕ್ಕಳಿಗೆ ಡೈಲಿ ಮೊಸರು ಇರಬೇಕು, ಹಾಗಾಗಿ ಜಾಸ್ತಿ ಮೊಸರು ತರ್ತಾ ಇರ್ತೀವಿ. ಅದು ಉಳ್ದಿರುತ್ತೆ ಸ್ವಲ್ಪ, ಹಾಗಾಗಿ ನನಗೇನು ಹುಳಿ ಮಜ್ಜಿಗೆ ಬೇಗನೆ ಸಿಗುತ್ತೆ. ನೋಡಿ ಫ್ರೆಂಡ್ಸ್, ಈ ಥರ ಮಾಡಿಕೊಂಡು ಒನ್ ಅವರ್ ಇಟ್ಟರೆ ಸಾಕು. ಅದ್ರ ಜೊತೆಗೆ ಸ್ವಲ್ಪ ಬೆಲ್ಲ, ಒಂದು ಅರ್ಧ ಸ್ಪೂನ್ ಬೆಲ್ಲ ಹಾಕಿಟ್ಬಿಟ್ರಿ. ಆರ್ಗಾನಿಕ್ ಬೆಲ್ಲ ಇದು. ನಾವೆಲ್ಲ ಟೀ ಕಾಫಿಗೆಲ್ಲ ಇದನ್ನೇ ಯೂಸ್ ಮಾಡೋದು, ಸಕ್ಕರೆ ಯೂಸ್ ಮಾಡೋದಿಲ್ಲ, ಹಾಗಾಗಿ ಅದಿತ್ತು. ನೋಡಿ ಫ್ರೆಂಡ್ಸ್, ಒನ್ ಅವರ್ ಇಟ್ಬಿಡಿ. ಒನ್ ಅವರ್ ಇಟ್ಟ ಮೇಲೆ ಇದಕ್ಕೆ ಮಿಕ್ಸ್ ಮಾಡ್ಕೋಬೋದು. ಕಿಚನ್ ವೇಸ್ಟು, ತರಕಾರಿ ಸಿಪ್ಪೆ ಮತ್ತು ಅಕ್ಕಿ ತೊಳೆದಿರೋ ನೀರು ಎಲ್ಲ ಹಾಕಿಟ್ಟಿರ್ತೀನಲ್ಲ, ಅದಕ್ಕೆ ಮಿಕ್ಸ್ ಮಾಡ್ಕೋಬೋದು. ಒನ್ ಅವರ್ ಬಿಡಬೇಕು ಫ್ರೆಂಡ್ಸ್. ಮೊಸರು, ನೀರು, ಸ್ವಲ್ಪ ಬೆಲ್ಲ. ಒನ್ ಅವರ್ ಆಯಿತು. ಒನ್ ಅವರ್ ಎರಡು ಅವರ್ ಇಡ್ಬೋದು. ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಂಬಿಟ್ಟು ಇದನ್ನ ಒಂದು ಎರಡು ಮೂರು ಅವರ್ ಹಂಗೆ ಮುಚ್ಚಿಟ್ಬಿಡ್ರಿ. ನಿಮಗೆ ಟೈಮ್ ಇದ್ದರೆ ಒಂದು ಎರಡು ಮೂರು ಅವರ್ ಸಾಕು. ಇಲ್ಲ ಪರವಾಗಿಲ್ಲ, ಇನ್ನೂ ಒಂದು ಎರಡು ಅವರ್ ಇರಲಿಯಪ್ಪ ಅಂದರೆ ನಾಲ್ಕು ಅವರ್ ಆದ್ರೂ ಚೆನ್ನಾಗಿ ಎಲ್ಲ ಮಿಕ್ಸ್ ಆಗಿರುತ್ತೆ. ಈ ಥರ ಮಾಡ್ಕೊಳ್ಳಿ ಫ್ರೆಂಡ್ಸ್.
ಫ್ರೆಂಡ್ಸ್, ರಸಗೊಬ್ಬರ ರೆಡಿಯಾಗಿದೆ. ಎರಡು ಅವರ್ ಮೂರು ಅವರ್ ಆಯಿತು. ಇದಕ್ಕೆ ನೀರು ಮಿಕ್ಸ್ ಮಾಡ್ಕೋಬೋದು, ಇಲ್ಲ ಹಾಗೆ ಸ್ವಲ್ಪ ಸ್ವಲ್ಪನೂ ಹಾಕ್ಕೋಬೋದು. ನಾವು ಎಲ್ಲ ಗಿಡಗಳಿಗೆ ಹಾಕಬೇಕಾದ್ರೆ ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೋಬೋದು. ಎಲ್ಲ ಗಿಡಗಳಿಗೂ ಒಂದೊಂದು ಗ್ಲಾಸ್ ಹಾಕ್ಬೋದು. ಇದನ್ನು ಸೋಸಿಸ್ಕೋಬೇಕು. ಇದನ್ನು ಸೋಸ್ಕೊಂಡು ಎಲ್ಲ ಗಿಡಗಳಿಗೂ ಒಂದೊಂದು ಗ್ಲಾಸ್ ಹಾಕಿದ್ರೆ ಗಿಡಗಳು ತುಂಬ ಚೆನ್ನಾಗಿ ಬರುತ್ತೆ. ಫ್ರೆಂಡ್ಸ್, ನೀವು ಮಾಡಿ ನೋಡಿ, ಟ್ರೈ ಮಾಡಿ. ನಾನು ಇದೇ ಥರನೇ ಮಾಡ್ತಾನೆ ಇರ್ತೀನಿ ರಸಗೊಬ್ಬರಗಳು ಗಿಡಗಳಿಗೆ. ಈ ವಿಡಿಯೋ ಇಷ್ಟ ಆದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.